Hi.
Hi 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 ಎಲ್ರಿಗೂ.
ಹಲೋ.
ಹಲೋ.
ಎಲ್ಲ ಹೇಗಿದ್ದೀರಾ?
ಹಾಯ್ ರಾಮಾಚಾರಿ ಅಂತೆ.
ಹಾಯ್ ಹಾಯ್, ಶುರು ಮಾಡಿ.
ಓಕೆ, ಸೊ ಇವತ್ತು ನಾವು ಲೈವ್ ಬಂದಿದ್ದ ರೀಸನ್ ಏನು ಅಂದರೆ, ನಾವು ಗುರುಪೂರ್ಣಿಮೆ ಗುರುಪೂರ್ಣಿಮೆ ಸ್ಪೆಷಲ್ ಎಪಿಸೋಡ್ ಮಾಡಿದ್ವಿ. ಏನದು ಹೇಳಿ?
ಹಾ, ಗುರುಪೂರ್ಣಿಮೆಗೆ ಒಂದು ಒನ್ ಅವರ್ ಸ್ಪೆಷಲ್ ಎಪಿಸೋಡ್ ಮಾಡಿದ್ವಿ. ಶೂಟ್ ಎಲ್ಲ ಮುಗ್ದಿದೆ ಈಗ ಈಗ ಅದು ಇವತ್ತೇ ಆರೂವರೆಗೆ ಬರುತ್ತೆ. ಸೊ ಅದ್ರ ಮುಂಚೆ ನಾವು ಬಂದು ಅದ್ರ ಬಗ್ಗೆ ಒಂದು ಸ್ವಲ್ಪ ಹೇಳೋಣ ಅಂತ ಅನಿಸ್ತು. ಅದಕ್ಕೆ ನಮ್ಮ ಕಲರ್ಸ್ ಕನ್ನಡ ಅವರು ನಮ್ಮನ್ನು ಲೈವ್ ಕರ್ಕೊಂಡ್ಬಂದ್ರು. ಸೊ ಆ ಎಪಿಸೋಡ್ ಬಗ್ಗೆ ಹೇಳಬೇಕು ಅಂದ್ರೆ, ಯೂಶಲಿ ಎಲ್ಲ ಎಪಿಸೋಡ್ಗಿಂತ ಒಂದು ಸ್ವಲ್ಪ ಸ್ಪೆಷಲ್ ಇದು. ಯಾಕಂದ್ರೆ ಒಂದು ಆ, ನಾವು ಸಾಯಿಬಾಬಾ ಅಂದ್ರೆ ಆ- ಆ ದೇವರಾಗ್ಲಿ ಅಥವಾ ಆ ದೇವಸ್ಥಾನದಲ್ಲಿ ಶೂಟ್ ಮಾಡಿದ್ದಾಗ್ಲಿ, ಇದಕ್ಕೂ ಈ ಎಪಿಸೋಡ್ಗಳಿಗೆ ಒಂದು ಡಿವೈನ್ ಟಚ್ ಇತ್ತು ಅಂತ ಹೇಳ್ಬೋದು. ಸೊ ಅದು ಚೆನ್ನಾಗಿತ್ತು. ಜೊತೆಗೆ ಆ, ಗುರುಪೂರ್ಣಿಮೆ ಅಂತ ಬಂದ್ರೆ ನಮ್ ನಮ್ಮ ಗುರುಗಳನ್ನ ನೆನ್ಸ್ಕೊಳ್ಳೋ ಒಂದ್ ದಿನ.
ಹೌದು,
ಸೊ ನಾವು ಎಪಿಸೋಡ್ ಬಗ್ಗೆ ಮಾತಾಡಕ್ ಮುಂಚೆ ಆ, ನಮ್ಮ ಗುರುಗಳ ಬಗ್ಗೆ ಒಂದ್ ಸ್ವಲ್ಪ ಹೇಳ್ಬೇಕು. ಆ, ನನಗೆ ಇವತ್ತು ಫಸ್ಟ್ ನಾನು ಹೇಳ್ತೀನಿ, ಆಮೇಲೆ ನೀವು.
ಆಯ್ತಾಯ್ತು.
ಆ, ನನಗೆ ಆಕ್ಟಿಂಗ್ ಅಲ್ಲಿ ಮೇಜರ್ ಆಗಿ ನನ್ನ ಗುರು ಅಂದ್ರೆ ಅದು ಆ, ಮಂಡ್ಯ ರಮೇಶ್ ಸರ್. ನಾನು ಇವತ್ತು ಆಕ್ಟಿಂಗ್ ಅಲ್ಲಿ ಏನ್ ಮಾಡಿ ಏನೇನ್ ಕಲ್ತಿದ್ದೀನೋ ಅಥವಾ ನೀವೆಲ್ಲ ಆಕ್ಟಿಂಗ್ ಖುಷಿ ಪಡ್ತೀರಾ ಅಥವಾ ನನ್ನ ಭಾಷೆ ಎಷ್ಟು ಶುದ್ಧ ಇದೆ ಅಂತ ಹೇಳ್ತೀರಾ, ಏನೇ ನೀವು ಹೊಗಳಿದ್ರು ಅದಷ್ಟಕ್ಕೂ ಕ್ರೆಡಿಟ್ ಅವ್ರಿಗೆ ಸಲ್ಲುತ್ತೆ. ಸೊ ಅವರು ನನ್ನ ಆಕ್ಟಿಂಗ್ ಗುರು. ಆದ್ರೆ ಆ, ನನ್ನ ಫಿಟ್ನೆಸ್ಗೆ ಗುರು ನಮ್ಮ ಶ್ರೀನಿವಾಸ್ ಗೌಡ ಅವರು. ಆ, ಅಂದ್ರೆ ನಾನು ತುಂಬಾ ದಪ್ಪ ಇದ್ದವನು ಈಗ ಸಣ್ಣ ಆಗಿದೆ, ಸಣ್ಣ ಆಗಿ ಟ್ರಾನ್ಸ್ಫಾರ್ಮ್ ಆಗಿದ್ದು. ಸೊ ಅದಕ್ಕೆ ಕಾರಣ ಆದವ್ರು ಅವರು. ಸೊ ನನ್ನ ಲೈಫಲ್ಲಿ ಹಲವಾರು ಗುರುಗಳಿದ್ದಾರೆ, ಒಬ್ಬೊಬ್ಬರ ಹೆಸರು ತಗೊಳಕ್ಕಾಗಲ್ಲ. ಬಟ್ ಅಷ್ಟು ಜನ ನನ್ನ ಜೊತೆ ಇದ್ದಿದ್ದಕ್ಕೆ ನಾನು ಒಂದು ಕರೆಕ್ಟ್ ದಾರಿಲಿ ನಡೆಯಕ್ಕೆ ನನಗೊಂದು ಅವಕಾಶ ಸಿಕ್ಕಿದ್ದು, ಒಂದು ದಾರಿ ಸಿಕ್ಕಿದ್ದು ನನಗೆ. ಅಥವಾ ಇಲ್ಲಾಂದ್ರೆ ಚದ್ರೋಗೋದು ಕಾನ್ಸಂಟ್ರೇಷನ್. ಸೊ ಹಾಗಾಗಿ ಆ, ನನಗೆ ಖುಷಿ ಆಗೋದೇನು ಅಂದ್ರೆ ಒಳ್ಳೊಳ್ಳೆ ಗುರುಗಳು ಸಿಕ್ಕಿದ್ರು ನನಗೆ ನನ್ನ ಜರ್ನಿಲಿ. ನಿಮ್ಗೆ?
ಸೊ ನನಗೆ ಇವನಷ್ಟೆಲ್ಲ ಅಂದರೆ ಆ್ಯಕ್ಟಿಂಗ್ ಕೆರಿಯರ್ ಎಲ್ಲ ಇಲ್ಲ. ಸೊ ನನಗೆ ನನ್ನ ಗುರು ಅಂದರೆ ರಾಮ್ಜಿ ಸರ್ ಫಸ್ಟ್. ಸೊ ನಾನು ಅವರಿಗೆ ನಮನ ಹೇಳಬೇಕು. ಆ್ಯಂಡ್ ಸೆಕೆಂಡ್ ಆಫ್ ಆಲ್, ನಾನು ಇಲ್ಲಿವರೆಗೂ ನನ್ನ ಲೈಫಲ್ಲಿ ನಾನು ಟ್ರಸ್ಟ್ ಮಾಡ್ಕೊಂಡು ಬಂದಿರೋದು ಸಾಯಿಬಾಬಾ. ಸೊ ನನ್ನ ಹೋಲ್ ಅಂದ್ರೆ ನನ್ನ ಇಡೀ ನನ್ನೊಂದು I guess ನನ್ನ ಹೈಸ್ಕೂಲಿಂದ ಹಿಡಿದು ಇಲ್ಲಿವರೆಗೂ ನಾನು ಬಿಲೀವ್ ಮಾಡೋದು ಸಾಯಿಬಾಬಾ. ಸೊ ಅವರ ಅಂದ್ರೆ ಅವರ ಒಂದು ಟಾಪಿಕ್ ಮೇಲೆನೆ ನಾವು ಒಂದು ಕಾನ್ಸೆಪ್ಟ್ ಮಾಡಿದ್ದು ನಂಗೆ ಇನ್ನೂ ತುಂಬ ಖುಷಿ ಆಯಿತು. ಯಾಕಂದ್ರೆ ನಾನು ಯಾವಾಗ್ಲೂ ನನ್ನ ಒಟ್ಟಿಗೆ ಇರ್ತಾರೆ ಅಂತ ಅನ್ಕೊಂಡಿರ್ತೀನಿ. ಯಾವುದೇ ಒಂದು ಸ್ಟೆಪ್ ಇಡಬೇಕಾದ್ರೂ ಸಾಯಿಬಾಬಾ is with me ಅಂತಾನೆ ನಾನು ಮುಂದೆ ಹೋಗೋದು.
ಬಹಳಷ್ಟು ಖುಷಿಯ ವಿಚಾರ ಅಂತ ಹೇಳ್ಬೋದು. ಯಾಕೆಂದ್ರೆ ಚಾರು ಮತ್ತೆ ರಾಮಾಚಾರಿ ಲೈವ್ ಬಂದು ಎಷ್ಟು ಚೆನ್ನಾಗಿ ಮಾತನಾಡಿದ್ದಾರೆ ನೋಡ್ಬೋದು. ನಿನ್ನೆ ಒಂದು ಸಂಚಿಕೆ ಒಂದು ಒಂದು ಗಂಟೆಗಳ ಕಾಲ ಮಹಾ ಸಂಚಿಕೆ ಮಾಡಿರ್ತಾರೆ. ಒಂದು ದೇವರ ಕುರಿತು ಸಾಯಿಬಾಬಾ ದೇವಸ್ಥಾನದಲ್ಲಿ ಶೂಟ್ ಮಾಡಿರ್ತಾರೆ. ಪೂರ್ಣಮಿ ಗುರು ಪೂರ್ಣಮಿ ನಮನ ಅಂತ ಒಂದು ಅದ್ಭುತವಾದಂತ ಎಪಿಸೋಡ್ಸ್ ಇದಾಗಿರುತ್ತೆ. ತುಂಬಾನೇ ಚೆನ್ನಾಗಿ ಮೂಡಿ ಬಂದಿತ್ತು. ಚಾರು ಮತ್ತೆ ರಾಮಾಚಾರಿ ಎಲ್ಲರೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ಕೊಂಡಿದ್ರು. ಅದರ ಒಂದು ಕುರಿತಾಗಿ ಈಗ ಆ ಒಂದು ವಿಚಾರವನ್ನ ತಿಳಿಸೋಕ್ಕೂ ಕೂಡ ಒಂದು ಲೈವ್ ಬಂದು ಕೂಡ ಮಾತನಾಡ್ತಾರೆ. ಜೊತೆಗೆ ನಿಮ್ಮ ಒಂದು ಜೋಡಿನ ಅಭಿಮಾನಿಗಳೆಲ್ಲರೂ ಕೂಡ ಇಷ್ಟಪಡ್ತಾರಲ್ಲ, ಸೊ ಹಾಗಾಗಿ ಅದ್ರ ಕುರಿತಾಗಿಯೂ ಕೂಡ ಮಾತನಾಡ್ತಾರೆ. ನಮ್ಮ ಜೋಡಿನ ತುಂಬಾನೇ ಜನ ಇಷ್ಟಪಟ್ಟಿದ್ದಾರೆ, ಮೆಚ್ಕೊಂಡಿದ್ದಾರೆ. ನಿಜಕ್ಕೂ ಕೂಡ ನಾವು ಏನ್ ಪುಣ್ಯ ಮಾಡಿದ್ವೋ ಗೊತ್ತಿಲ್ಲ, ಯಾವ ಜನ್ಮದಲ್ಲಿ ಪುಣ್ಯ ಮಾಡಿದ್ವೋ, ಅಭಿಮಾನಿಗಳ ಋಣವನ್ನಂತೂ ತೀರಿಸೋಕ್ ಆಗೋದಿಲ್ಲ. ಅಷ್ಟು ಚೆನ್ನಾಗಿ ನಮಗೆ ಎನ್ಕರೇಜ್ ಮಾಡ್ತಾ ಇದ್ದಾರಲ್ಲ, ನಿಜಕ್ಕೂ ಕೂಡ ನಾವು ಚಿರಋಣಿಯಾಗಿರ್ತೇವೆ. ನನ್ನ ಮತ್ತೆ ಚಾರುವಿನ ಒಂದು ಜೋಡಿ ಅಷ್ಟು ಚೆನ್ನಾಗಿ ಆನ್ ಸ್ಕ್ರೀನ್ ಮೂಡಿ ಬಂದಿದೆ ಅಂದ್ರೆ ನಿಜಕ್ಕೂ ಕೂಡ ಅದು ಒಂದು ಒಳ್ಳೆ ಪರಿಣಾಮ ಬೀರಿದೆ ಅಂತ ಹೇಳ್ಬೋದು. ಅಂದ್ರೆ ನಿಜಕ್ಕೂ ಕೂಡ ನಾವು ಒಳ್ಳೆ ಸ್ನೇಹಿತರಾಗಿರಕ್ಕೆ ಇಷ್ಟಪಡ್ತೀವಿ. ಧಾರಾವಾಹಿಯಲ್ಲಿ ಮಾತ್ರ ಗಂಡ ಹೆಂಡತಿ, ಧಾರಾವಾಹಿಯಲ್ಲಿ ಮಾತ್ರ ನಾವು ರೊಮ್ಯಾನ್ಸ್ ಮಾಡ್ತೀವಿ. ಆನ್ ಸ್ಕ್ರೀನ್ ನಾವು ಒಂದು ಒಳ್ಳೆ ಫ್ರೆಂಡ್ಶಿಪ್ ಬಾಂಡಿಂಗ್ ಅನ್ನ ಕಾಪಾಡ್ಕೊಂಡಿದ್ದೀವಿ. ಎಲ್ರಿಗೂ ಕೂಡ ಧನ್ಯವಾದ. ನಮ್ಮ ಒಂದು ಜೋಡಿನ ಇಷ್ಟಪಟ್ಟಿದ್ದೀರಾ, ಮೆಚ್ಕೊಂಡಿದ್ದೀರಾ, ನಿಜಕ್ಕೂ ಕೂಡ ಹ್ಯಾಟ್ಸ್ ಆಫ್ ನಿಮ್ಗೆ. ಇಷ್ಟೊಂದೆಲ್ಲ ಸಪೋರ್ಟ್ ಮಾಡ್ತಾ ಇದ್ದೀರಾ. ಮಿಸ್ ಮಾಡೋದು ಎಲ್ಲರೂ ಕೂಡ ಪ್ರತಿದಿನ ನೋಡ್ತಾ ಹೋಗಿ. ಇನ್ ಮುಂದೆ ಒಳ್ಳೊಳ್ಳೆ ಟ್ವಿಸ್ಟ್ಗಳು, ಸಂಚಿಕೆಗಳು ಬಂದೇ ಬರುತ್ತೆ. ನೀವು ಖಂಡಿತವಾಗಿಯೂ ಕೂಡ ಎಂಜಾಯ್ ಮಾಡಬಹುದು, ಒಂದ್ ಸ್ವಲ್ಪ ಕೂಡ ಬೋರ್ ಆಗೋದಿಲ್ಲ ಅನ್ನುವಂತ ಮಾತನ್ನ ಭರವಸೆ ಎಲ್ಲವನ್ನೂ ಕೂಡ ಕೊಟ್ಟು.